ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆಗೆ ಜೆಸಿಐ ಮಾನ್ಯತೆಯ ಗರಿ. ಬೆಂಗಳೂರಿನ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆಗೆ ಜಂಟಿ ಕಮಿಷನ್ ಇಂಟರ್ ನ್ಯಾಷನಲ್ ಮಾನ್ಯತೆ ಸಿಕ್ಕಿದೆ. J C I accreditation gold seal of approval ಗುಣಮಟ್ಟದ ಸಂಕೇತವಾಗಿದ್ದು, ಸುರಕ್ಷಿತ ಮತ್ತು ಪರಿಣಾಮಕಾರಿ ರೋಗಿ ಆರೈಕೆಯನ್ನು ಒದಗಿಸುವ ಸಂಸ್ಥೆಯ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಆ ಮೂಲಕ ಜಾಗತಿಕ ಮಟ್ಟದಲ್ಲಿ ಜೆಸಿಐ ಮಾನ್ಯತೆ ಪಡೆದಿರುವ ಆಸ್ಪತ್ರೆಗಳ ಪಟ್ಟಿಗೆ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಸೇರ್ಪಡೆಯಾಗಿದೆ. ಇದು ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲನ್ನೇ ಸೃಷ್ಟಿಸಿದೆ. ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆ ಜಾಗತಿಕ ಮಟ್ಟದಲ್ಲಿರುವ ಮಾನದಂಡಗಳ ಪ್ರಕಾರ ಸೌಲಭ್ಯಗಳನ್ನು ಹೊಂದಿರುವುದನ್ನು ಪರಿಗಣಿಸಿ ಈ ಮಾನ್ಯತೆ ನೀಡಲಾಗಿದೆ. ಇದು ಗುಣಮಟ್ಟತೆ, ಬದ್ಧತೆ, ಸುರಕ್ಷತೆಯ ಮೂಲಕ ರೋಗಿಯ ಆರೈಕೆ ಮಾಡುತ್ತಿರುವುದಕ್ಕೆ ಪ್ರಮಾಣೀಕರಿಸಿದಂತಾಗಿದೆ. ಜೆಸಿಐ ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆಯನ್ನು ಸಮೀಕ್ಷೆಗೆ ಒಳಪಡಿಸಿತ್ತು. ಹದಿನೈದು ಚಾಪ್ಟರ್, ಇನ್ನೂರ ಮೂವತ್ತೇಳು ಮಾನದಂಡಗಳು, ಸಾವಿರದ ತೊಂಬತ್ನಾಲ್ಕು ಮಾನಕಗಳ ಮೂಲಕ ಸಂಪೂರ್ಣವಾಗಿ ಮೌಲ್ಯಮಾಪನಕ್ಕೆ ಒಳಪಡಿಸಿತ್ತು. ಗುಣಮಟ್ಟತೆ, ರೋಗಿಯ ಸುರಕ್ಷತೆ, ರೋಗಿಯ ಆರೈಕೆ, ಔಷಧ ನಿರ್ವಹಣೆ, ಮುನ್ನೆಚ್ಚರಿಕೆ ಕ್ರಮ, ಅಂತಾರಾಷ್ಟ್ರೀಯ ರೋಗಿಗಳ ಆರೈಕೆಯ ಗುರಿ, ಶಸ್ತ್ರಚಿಕಿತ್ಸೆ ಅರವಳಿಕೆ, ಶಿಷ್ಟಾಚಾರ, ಗುಣಮಟ್ಟತೆ, ಪ್ರಗತಿ, ಸಿಬ್ಬಂದಿ ತರಬೇತಿ ಮತ್ತು ಶಿಕ್ಷಣ ಈ ಎಲ್ಲ ಅಂಶಗಳನ್ನು ಮಾನದಂಡವಾಗಿಟ್ಟುಕೊಂಡು ಜೆಸಿಐ ತನ್ನ ಎಂಟನೇ ಆವೃತ್ತಿಯಲ್ಲಿ ಈ ಮಾನ್ಯತೆಯನ್ನು ನೀಡಿದೆ. ಇದರ ಜೊತೆಗೆ ಸ್ಟ್ರೋಕ್ ಹಾಗೂ ಎದೆ ನೋವು ಕೇಂದ್ರದಲ್ಲಿನ ಆರೈಕೆ ಮತ್ತು ಚಿಕಿತ್ಸೆಗಾಗಿ America Stroke Association, American Heart Association ಪ್ರಮಾಣೀಕರಿಸಿದೆ. ಈ ಕುರಿತು ಮಾತನಾಡಿದ ಗೋಕುಲ ಎಜುಕೇಷನ್ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಎಂಆರ್ ಜಯರಾಮ್, ರಾಮಯ್ಯ ಮೆಮೋರಿಯಲ್ ಆಸ್ಪತ್ರೆಯು ಕೇವಲ ಒಂದೇ ಪ್ರಯತ್ನದಲ್ಲಿ ಮಾನ್ಯತೆಯನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇದು ಆಸ್ಪತ್ರೆ ಹೊಂದಿರುವ ಬದ್ಧತೆ ಹಾಗೂ ಗುಣಮಟ್ಟತೆಯ ಪ್ರತಿಬಿಂಬವಾಗಿದೆ. ಈ ಮಾನ್ಯತೆಗಾಗಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ವರ್ಗದ ಶ್ರಮವನ್ನು ನಾವು ಮರೆಯುವಂತಿಲ್ಲ. ಈ ಮಾನ್ಯತೆ ದೊರೆಯಲು ಸಹಕರಿಸಿದ ಹಿರಿಯ ವೈದ್ಯರ ತಂಡವನ್ನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ ಎಂದಿದ್ದಾರೆ. ಗೋಕುಲ ಎಜುಕೇಷನ್ ಫೌಂಡೇಶನ್ನ ಹೆಲ್ತ್ ಕೇರ್ ಸರ್ವಿಸ್ ಮುಖ್ಯ ಕಾರ್ಯನಿರ್ವಾಹಕ ಡಾಕ್ಟರ್ ನಾಗೇಂದ್ರ ಸ್ವಾಮಿ ಎಸ್ಸಿ ಮಾತನಾಡಿ, ಜಾಗತಿಕ ಮಾನದಂಡಗಳಿಗೆ ಸರಿಹೊಂದುವ ವಿಶ್ವಾಸಾರ್ಹ ಮತ್ತು ಗೌರವಪೂರ್ಣ ಆರೈಕೆ ಪ್ರತಿಯೊಬ್ಬ ರೋಗಿಗೂ ಲಭ್ಯವಾಗಬೇಕೆಂಬ ನಮ್ಮ ಆಶಯವನ್ನು ಈ ಮಾನ್ಯತೆ ದೃಢಪಡಿಸುತ್ತದೆ.
Think in, in future times, uh, you know, for it may be for other specialties, it may also come up. So I, I'm sure that all these things are going to, you see, it's ever growing. It's not going to stop here because two, uh, you know, the, the way the medical uh, uh, healthcare systems are growing, it is in, in leaps and bounds. We can't even imagine what is going to happen next five years or ten years. So with this dynamics that is now within, within our, uh, uh, in our atmosphere for hospital management, I think what we have, uh, you know, done is that uh, we should take care of, Take care to see that every one of the, uh, you know, the arms of a hospital.
J C I ಅಕ್ರೆಡಿಟೇಷನ್ನು ಮಾನ್ಯತೆ, ಗೋಲ್ಡ್ ಸೀಲ್ ಅಂತ ಹೇಳ್ತೀವಿ. ಅದನ್ನು ರಾಮಯ್ಯ ಇನ್ಸ್ ಮೆಮೋರಿಯಲ್ ಹಾಸ್ಪಿಟ್ಲಿಗೆ ಅಮೇರಿಕಾದ ಚಿಕಾಗೋ ಅಲ್ಲಿ ಹೆಡ್ ಆಫೀಸ್ ಇದೆ, ಅವರಿಂದ ನಮಗೆ ಸರ್ಟಿಫಿಕೇಷನ್ ಬಂದಿದೆ. ಈ ಸರ್ಟಿಫಿಕೇಷನ್ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಡೆಯುವಂಥ ಒಂದು ಸಾವಿರದ ತೊಂಬತ್ನಾಲ್ಕು ಸ್ಟೆಪ್ಸನ್ನು ಅವರು ಆಡಿಟ್ ಮಾಡಿ ನೋಡಿದ್ರು ಆಡಿಟರ್ಸ್, ಇಂಟರ್ನ್ಯಾಷನಲ್ ಆಡಿಟರ್ಸು. ನಿಮ್ಮಲ್ಲಿ ಮಾಡುವಂತಹ ಸ್ಟೆಪ್ಸು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡ್ತಾ ಇದ್ದೀರಾ, ಕರೆಕ್ಟಾಗಿದೆ, ಅದರಿಂದ ನಿಮಗೆ ನಾವು ಆ- ಆ, ಮಾನ್ಯತೆ ಕೊಡ್ತಾ ಇದ್ದೀವಿ ಅಂತ ಹೇಳಿದೆ. ನಮ್ಮ ಪ್ರಕಾರ ಇದು ಒಂದು ಬಿಗಿನಿಂಗ್ ಜರ್ನಿ. ಕ್ವಾಲಿಟಿ ಅನ್ನೋದು ಒಂದು ಪಥ. ಆ ಪಥದಲ್ಲಿ ಇದು ಮಾಡೋದಕ್ಕೆ ಡೆಸ್ಟಿನೇಷನ್ ಇಲ್ಲ. ಪ್ರತಿ ಸಲ, ಪ್ರತಿ ವರ್ಷಗಳು ನಾವು ಕ್ವಾಲಿಟಿಯಲ್ಲಿ ಮುಂದುವರಿತಾ ಹೋಗಬೇಕು. ಅದಕ್ಕೆ ನಾವು ಮತ್ತೆ ರೀಡೆಡಿಕೇಟ್ ಮಾಡಿಕೊಂಡು ಅದ್ರ ಜೊತೆ ವರ್ಕ್ ಮಾಡ್ತಾಯಿದ್ದೀವಿ. ಇದು ಒಂದು ಪ್ರೆಸ್ಟೀಜಿಯಸ್ ಇಶ್ಯೂ. ಇವತ್ತು ಇಂಡಿಯಾದಲ್ಲಿ ಬರೀ ಐವತ್ತು ಮತ್ತು ಮಾತ್ರ ಜೆ ಸಿ ಐ ಆಸ್ಪತ್ರೆ ಇದೆ. ಪ್ರಪಂಚದಲ್ಲಿ ಆರುನೂರ ಅರವತ್ತು ಮಾತ್ರ ಇಡೀ ಪ್ರಪಂಚದಲ್ಲಿರೋದು ಜೆ ಸಿ ಐ. ನಾವು ಒಬ್ಬರು ಅದರಲ್ಲಿ ಅಂದ್ಕೊಳ್ಳೋದು ನಿಜವಾಗ್ಲೂ ಒಂದು ಶೋಭಾಯಮಾನ. ಆದರೆ ಅದ್ರ ಜೊತೆ ನಮ್ಮ ರೆಸ್ಪಾನ್ಸಿಬಿಲಿಟಿನೂ ಜಾಸ್ತಿ ಆಗುತ್ತೆ, ಪೇಷಂಟ್ ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಆಗುತ್ತೆ. ಅದನ್ನು ನಾವು ಮ್ಯಾನೇಜ್ ಮಾಡಲೇಬೇಕು. ಪೇಷಂಟ್ಗೆ ಒಂದು ಆಶ್ವಾಸನೆ ಈ ಮೂಲಕ ಕೊಡೋದನ್ನು ಉಳಿಸ್ಕೋಬೇಕಾಗತ್ತೆ.
Thank you.